ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತಿ ಅಂಥೇಳಿ ನವರಾತ್ರಿಯ ಈ ಪವಿತ್ರವಾದಂಥ ನಾಲ್ಕನೆಯ ದಿವಸ ಆ ಜಗನ್ಮಾತೆಯನ್ನು ಸ್ತುತಿಗೈದು ಸರ್ವಕ್ಕೂ ಮಂಗಲವನ್ನು ಉಂಟು ಮಾಡುವಂತಹ ಆ ಜಗದೀಶ್ವರಿಯ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂಥೇಳಿ ಮೊಟ್ಟ ಮೊದಲಿಗೆ ಬೇಡಿಕೊಂಡು, ದೇವಿ ಪುರಾಣದೊಳಗೆ 7ನೇ ಅಧ್ಯಾಯ, ಅದರೊಳಗೆ ದುಷ್ಟನಾದ ಬಿಡಾಲನನ್ನು ದೇವಿಯು ಶಿವನ ತ್ರಿಶೂಲದಿಂದ ಇರಿದು ಕೊಂದಂಥ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಕಡು ಶೌರಿ ಪರದೇವತೆಯು ಬಹು ಗಡದ ದುಷ್ಟ ಬಿಡಾಲನೆಂಬನ ಮಡುಹಿದಳು ಮಹಾಲಕ್ಷ್ಮಿ ಶಿವನ ತ್ರಿಶೂಲದಿಂ ರಣದಿ ಅಂತ ಹೇಳ್ತಾರೆ. ಕೇಳಿರಲೇ ಶೌನಿಕರೇ ಚಕ್ಷುರ ಕಾಲವಾಗಲಿ ಕಾಗ ಮಹಾಬಲ ಜಾಲ ಓಡಿತು ಕಂಡ ಕಡೆಯಲಿ. ದೇವಯುಗ್ರಕ್ಕೆ ಮೇಲೆ ಬಿದ್ದನು ಮಹಾಬಿಡಾಲನು, ತಾಳಿದನು ಬಹುಕೋಪ ಸಚಿವನು, ಮೇಳವಾದನೆ ಸುರರ ತೋಳಲಿ ಶಿವಶಿವ ಎಂದ ಅಂಥೇಳಿ ಆರಂಭ ಮಾಡ್ತಾರೆ. ಚಕ್ಷೂರ ಯಾವಾಗ ಮರಣವನ್ನು ಹೊಂದಿದ, ಆ ಒಂದು ದೇವತೆಯ ಭೀಕರತೆಗೆ ಅಂಜಿ ಸೈನ್ಯ ಎಲ್ಲ ದಿಕ್ಕಾಪಾಲಾಗಿ ಓಡಿ ಹೋಯಿತು, ಮಹಿಷಾಸುರನ ಸೈನ್ಯ. ಆವಾಗ ಮಹಿಷಾಸುರನ ಇನ್ನೊಬ್ಬ ಮಂತ್ರಿಯಾದಂಥ ಬಿಡಾಲ ಭಾಳ ಕೋಪಗೊಂಡು, ಶಿವಶಿವ, ಈ ಕ್ರೂರ ಹೆಂಗಸಿನಿಂದ ಚಕ್ಷೂರನಂತಹ ಮಹಾವೀರರು ಮರಣ ಹೊಂದಿದ್ರ ಅಂದಮ್ಯಾಲ ಈ ದೇವಿಯನ್ನು ಬಿಡಬಾರ್ದು ಅಂಥೇಳಿ ತನ್ನ ಸೈನ್ಯ ಸಮೇತವಾಗಿ ಜಗನ್ಮಾತೆಯನ್ನು ಬಿಡಾಲ ಅನ್ನುವ ರಾಕ್ಷಸ ಮುತ್ತಿಗೆ ಹಾಕ್ತಾನೆ ನೋಡ್ರಿ. ಏನಂತಾನಂತಂದ್ರೆ, ತಿಂಬುವೆನು ಈ ಜಗವ ಸ್ತ್ರೀಯಳ ಕೊಂಬುವೆನು ಪ್ರಾಣವನು ನಿರ್ಜರರ ರೆಂಬುವವರ ಸಮರುವೆನು ಸವರುವೆನು ಹುಡಿ ಮಾಡುವೆನು ಭುವನಗಳ ಎಂಬೆನೇಂಚಕ್ಷುರ ರುದಗ್ರರ ಸಂಹರಿಸಿದಳು ಇವಳ ಬಿಡೆನು ಎನ್ನುತ್ತಾ ತ್ರಯಂಬಕನ ಕಟ್ಟುವೆನು ಕೊಲ್ಲುವೆ ವಿಷ್ಣುವಿನೆಂದ ಅಂತ ಹೇಳ್ತಾರೆ. ಎಷ್ಟು ಕ್ರೋಧ ಬಂದಿತ್ತು ಆ ಬಿಡಾಲಗಂತಂದ್ರೆ, ಎಷ್ಟೊಂದು ಸಿಟ್ಟಾಗಿದ್ದ ಅಂದ್ರೆ, ಈ ಸ್ತ್ರೀಗಳನ್ನು ತಿಂದು ಬಿಡ್ತೇನೆ, ದೇವತೆಗಳ ಪ್ರಾಣವನ್ನು ಹಿಂಡಿ ಬಿಡ್ತೇನೆ, ಚಕ್ಷೂರ ಮತ್ತು ಬಿಡಾಲನನ್ನುವಂಥ ಪರಾಕ್ರಮಿಗಳನ್ನು ಕೊಂದಂಥ ಈಕೆಯನ್ನು ನಾ ಕೊಲ್ಲಾರ್ದ ಬಿಡುವುದಿಲ್ಲ, ಮೂರು ಲೋಕಗಳನ್ನು ಪುಡಿ ಮಾಡಿ ಒಗಿತೇನೆ, ಪರಮೇಶ್ವರನನ್ನು ಕಟ್ಟಿ ಹಾಕ್ತೇನೆ, ವಿಷ್ಣುವಿನನ್ನು ಕೊಂದು ಹಾಕ್ತೇನೆ ಅಂಥೇಳಿ ಈ ಬಿಡಾಲ ಏನು ಮಾಡಿದ ಅಂದ್ರೆ ಹುಂಕರ್ಸ್ಕೋತ ದೇವಿ ಮ್ಯಾಲ ದಂಡೆತ್ತಿ ಬಂದ. ದೇವಿ ಸಹಿತ ಅವನಿಗೆ ಪ್ರತಿಕಾರವನ್ನು ಒಡ್ಡಿದ್ಲು. ಎಷ್ಟೋ ಸಾರಿ ಬಿಡಾಲ ದೇವಿಯ ಸಿಂಹದ ಮ್ಯಾಲ, ದೇವಿಯ ಮ್ಯಾಲ ಅತ್ಯಂತ ಕಠಿಣವಾದಂಥ ಆಯುಧಗಳನ್ನು ಉಪಯೋಗಿಸಿದ. ಬಹಳ ವರ್ಷ ಕಾದಾಡಿದ. ಆದ್ರೆ ಜಗನ್ಮಾತೆಯ ಮುಂದೆ ಅವಂದ ಏನೂ ನಡಿಲ್ಲ. ನಕ್ಕು ಶಾಂಭವಿ ಶಿವನ ಶೂಲದ ಲಿಕ್ಕಿದಳು ಖಳನೆದೆಯ ಗಾಯವ, ದಕ್ಕಿಸಿಯೇ ಕೊಳಲಾರದೆ ಪ್ರಾಣವನು ಕಳಕಳಿಯೇ ರಕ್ಕಸನು ತಾವು ಕಂಡು ಮಿಡುಕಿಯೇ ತಕ್ಕೋ ಇವಳನು ಹದ್ದು ಕಾಗಿಗೆ ಇಕ್ಕಿರೆಲೋ ಬಿಡಬೇಡೆನುತ ಮುತ್ತಿತು ಬಿಡಾಲನ ಬಲ ಅಂತ ಹೇಳ್ತಾರೆ. ಜಗನ್ಮಾತೆ ಎಷ್ಟಾದರೂ ಸಹಿತ ಸರ್ವಶಕ್ತಳು. ನಕ್ಕ ಏನು ಮಾಡಿಬಿಡ್ತಾಳಂತಂದ್ರೆ ಆ ಬಿಡಾಲನ ಎದೆಗೆ ಶಿವನ ತ್ರಿಶೂಲದಿಂದ ತಿಮುದು ಬಿಡ್ತಾಳ. ಆ ಒಂದು ಘಾತವನ್ನು ತಾಳಿಕೊಳ್ಳಲಾರ್ದ ಬಿಡಾಲ ಒದ್ದಾಡಿ ಒದ್ದಾಡಿ ರಣರಂಗದೊಳಗೆ ಪ್ರಾಣವನ್ನು ಬಿಟ್ಟ. ಮುಂದೆ ಅವನ ಸೈನ್ಯರೆಲ್ಲರೂ ಸಹಿತ ಈಕಿನ ಬಿಡಬ್ಯಾಡ್ರಿ, ಹಿಡೀರಿ, ಕೊಂದು ಹದ್ದು ಕಾಗಿಗಳಿಗೆ ಇವಳನ್ನು ಆಹಾರ ಮಾಡಿ ಹಂಚ್ರಿ ಅಂತ ಹೇಳ್ಕಾರ ಮುತ್ತಿದ್ರು. ಎಷ್ಟೋ ಅಕ್ಷೋಹಿಣಿ ಸೈನ್ಯ ಆ ಜಗನ್ಮಾತೆಯನ್ನು ಮುತ್ತಿತು.
ಆವಾಗನೂ ಸಹಿತ ಜಗನ್ಮಾತೆ ಸೈನ್ಯವನ್ನು ಹಿಮ್ಮೆಟ್ಟಿಸ್ತಾಳ. ಮುಂದೆ 8ನೇ ಅಧ್ಯಾಯದೊಳಗೆ ಮಹಾಲಕ್ಷ್ಮಿ ಮಹಿಷಾಸುರನನ್ನು ಸಂಹಾರ ಮಾಡಿದಂಥ ವಿಷಯವನ್ನು ಹೇಳ್ತಾರೆ. ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ತಾಂ ಮಹಿಷಾಸುರೇಶ್ವರಣ ಅಂತ ಹೇಳ್ತಾರೆ. ದೇವತೆಗಳ ಇಚ್ಛೆಯಂತೆ ಭೂಮಿಯ ಋಣ ತೀರಿದ ಮಹಿಷಾಸುರನನ್ನು ದೇವಿ ಸಂಹಾರ ಮಾಡಿ ಭೂಭಾರವನ್ನು ಕಡಿಮೆ ಮಾಡಿದಂಥ ವಿಷಯವನ್ನು 8ನೇ ಅಧ್ಯಾಯದೊಳಗೆ ಹೇಳ್ತಾರೆ. ಉಸುರಲ್ಕೆ ರಕ್ಕಸರ ಬಲ ನಶಿಸಿದುದಾ ರಣರಂಗದಲ್ಲಿ ಜೀವೆಸಗಿ ನಿಂದವರಿಲ್ಲ ಶಾಂಭವಿ ಶಸ್ತ್ರಘಾತದಲ್ಲಿ. ಕಸಮಳವು ನೆನವೆಸೆಯು ಮಜ್ಜೆಯು ಹೊಸರುಕುತ ನದಿಯಳಹರಿದವು ದೆಸೆ ದೆಸೆಗೆ ಓಡಿತ್ತು ಪರಬಲ ದೇವಿ ಉಪಟಳಕೆ ಅಂತ ಹೇಳ್ತಾರೆ. ಸೈನ್ಯವನ್ನೆಲ್ಲ ಬೆನ್ನು ಹತ್ತಿದ್ಲು ಜಗನ್ಮಾತೆ. ಎಲ್ಲಿ ನೋಡಿದಲ್ಲಿ ಶಾಂಭವಿಯ ಆಯುಧಗಳ ಘಾತವನ್ನು ತಾಳಲಾರದ ಭೂಮಿಯೊಳಗಿದ್ದಂಥ ರಾಕ್ಷಸರೆಲ್ಲರೂ ಸಹಿತ ಓಡಾಕತ್ರು. ದೇವಿಯ ಉಪಟಳ ಹೆಚ್ಚಾಗಿಬಿಡ್ತು. ಆವಾಗ ನೋಡಿದನು ಮಹಿಷಾಸುರನು ಬಲ ಕೇಡ ಚಕ್ಷುರ ಮಹಬಿಡಾಲರು ರೂಢಿಗೊರಗಲು ಕಂಡು ಕಾಲ್ಭೈರವನ ತೆರನಂತೆ ತೀಡಿದನು ಬಾಲವನು ಹೊಡೆದನು ಆಡಲೇಂ ಭೂಮಿಂಗೆ ಸಾಗರ ಕೂಡಿದವು ಮುಂಚಿದವು ಧ್ರುವಮಂಡಲಕ್ಕೆ ಕೇಳೆಂದ ಅಂತ ಹೇಳ್ತಾರೆ. ಯಾವಾಗ ಮಹಿಷಾಸುರನ ಸೈನ್ಯ ನಾಶ ಆಗಕತ್ತು, ಅವನಲ್ಲಿದ್ದಂಥ ಪರಾಕ್ರಮಿಗಳಾದಂಥ ಸೇನಾಧಿಪತಿಗಳೆಲ್ಲರೂ ಸಹಿತ ಸಂಹಾರವಾದರು. ಆವಾಗ ಮಹಿಷಾಸುರಗ ಎಲ್ಲಿರಲಾರದ ಕೋಪ ಬಂತು. ಮಹಿಷ ಅಂದ್ರೆ ಒಂದು ಕೋಣನ ರೂಪದೊಳಗಿತ್ತದು ರಾಕ್ಷಸ. ಆ ಮಹಿಷ ತನ್ನ ಬಾಲವನ್ನು ಜಾಡಿಸಿ ಭೂಮಿಗೆ ಹೊಡೆದಂತ ನೋಡ್ರಿ. ಆವಾಗ ಭೂಮಿಯೆಲ್ಲ ಅಲ್ಲಾಡಿ ಸಮುದ್ರದ ನೀರು ಭೂಮಿಯೊಳಗೆ ಹೊಕ್ಕೊಂಡಿತ್ತಂತ ಹೇಳ್ತಾರೆ. ಅಂದ್ರೆ ಅಷ್ಟು ಪರಾಕ್ರಮಿಯಾಗಿದ್ದ ಆ ಮಹಿಷಾಸುರ. ಆವಾಗ ಅಲ್ಲಿ ಮಹಿಷಾಸುರ ಬಹಳ ಕೋಪಗೊಂಡು ದೇವಿಯ ಮ್ಯಾಲ ದಂಡೆತ್ತಿ ಬಂದ. ಬಂದು ಏನು ಮಾಡಿದ ಅಂತಂದ್ರೆ ಆಕೆ ಜೋಡ ಯುದ್ಧ ಆರಂಭ ಮಾಡಿದ ನೋಡ್ರಿ. ವೀರ ಕೇಳ ಚಕ್ಷುರನ ಕಿಡಿಗಳು ತೀರಿಸಿದ ವೈ ಸುರರ ಪುರಗಳ ತೋರಿತು ಶ್ವಾಸದಲ್ಲಿ ಹೊಗೆ ಕಾಲ್ಮಗದಂತದಲ್ಲಿ. ಘೋರತರ ರಕ್ಕಸನಿವ ಮಹಾ ಮಾರಿಯಲ್ಲದೆ ಅಸುರನಲ್ಲವೋ ಕಾರಣಿಕ ದೇವೆಂತು ಕಾದುವಳೆಂತ ಎಂದರ ಜಹರು ಅಂಥೇಳಿಕಾರ. ಇಲ್ಲಿ ಹೇಳ್ತಾರೆ ಏನಂತಂದ್ರೆ, ಮಹಿಷಾಸುರನ ಕಣ್ಣುಗಳಿಂದ ಕಿಡಿ ಕಿಡಿ ಮಳೆ ಸುರಿತಿತ್ತು, ಬೆಂಕಿ ಕಿಡಿ. ದೇವತೆಗಳು ನರ ಸುಟ್ಟು ಹೊಕ್ಕಿದ್ದು ಅಂತ, ಮೂಗಿನಿಂದ ಕಾರ್ಮೋಡ ಹೊರಗೆ ಬರ್ತಿತ್ತಂತ ಮಹಿಷಾಸುರನಿಂದ. ಭಯಂಕರ ರಾಕ್ಷಸನಾದಂಥ ಈ ಮಹಿಷಾಸುರನನ್ನು ಜಗನ್ಮಾತೆ ಹೆಂಗೆ ಕೊಲ್ಲತಾಳ, ಇವನ ಜೋಡಿ ಹೆಂಗೆ ಯುದ್ಧ ಮಾಡ್ತಾಳ ಅಂತ ಹೇಳಿಕಾರ ಹರಿಹರ ಬ್ರಹ್ಮಾದಿಗಳು ಸಹಿತ ಚಿಂತೆ ಮಾಡಿ ದುಃಖಪಟ್ಟಿದ್ರಂತ. ಬೊಬ್ಬೆ ಇಕ್ಕಲು ದೇವಿ ಸಿಂಹವು ಬೆಬ್ಬಳಿಸುವುದು ಹಾರಿ ಬಿದ್ದುದು, ಬೊಬ್ಬಗೆಯು ಮಹಾ ಪ್ರಮಥಗಣ ದೇವತೆಗಳ ಪ್ರಾಣಗಳು ತಬ್ಬಿದವು ಕಂಠದಲ್ಲಿ ಧೈರ್ಯದ ಲೊಬ್ಬಿಬ್ಬರಜ ಹರಿಹರರು ಇಳಗಬ್ಬ ಬಿಚ್ಚುತ್ತಲಿತ್ತು ಮಹಾಬ್ರಹ್ಮಾಂಡ ಕೇಳೆಂದ. ಹೆಂಗೆ ವಾತಾವರಣ ನಿರ್ಮಾಣ ಆಗಿತ್ತಂದ್ರೆ ಮಹಿಷಾಸುರನ ಗರ್ಜನೆ ಕೇಳಿದ ಕೂಡಲೇ ದೇವಿಯ ಸಿಂಹವೂ ಸಹಿತ ಗರ್ಜನೆ ಮಾಡಿ ಬೆದರಿ ಹಾರಿ ನಿಂತಿತ್ತಂತ ನೋಡ್ರಿ. ದೇವಾನುದೇವತೆಗಳು ಕೈಲಾಸದಲ್ಲಿದ್ದಂಥ ಶಿವ, ಅವನ ಕುತ್ತಿಗೆ ಒಳಗಿದ್ದಂಥ ಸರ್ಪವು ಸಹಿತ ಹೆದರಿತ್ತಂತ. ಬ್ರಹ್ಮ ವಿಷ್ಣು ಮಹೇಶ್ವರರು ಅವರು ಸ್ವಲ್ಪ ಹೆದರಿದ್ರು, ಆದ್ರೂ ಸಹಿತ ಧೈರ್ಯದಿಂದ ಜಗನ್ಮಾತೆ ಈ ದುಷ್ಟನನ್ನು ಸಂಹರಿಸುವುದು ನಿಶ್ಚಿತ ಅಂತ ಹೇಳಿಕಾರ ಅವರೂ ಸಹಿತ ಧೈರ್ಯದಿಂದ ನಿಂತಿದ್ರಂತ. ಮುಂದೆ ಘೋರವಾದಂಥ ಯುದ್ಧವನ್ನು ಮಹಿಷಾಸುರನ ಸಂಗಡ ಮಾಡಿ ಹೇಳಲೇನ್ ಮಹಿಷಿಂಗೆ ದೇವಿಗೆ ಕಾಳಗವು ಬಹಳಾಯಿತು ಸಾವಿರ ತೋಳಿನಿಂದಲೇ ಕಾದಿದಡೆ ತೀರದು ಆ ಮಹಾಯುದ್ಧ. ಮೇಲೆ ಮೇಲೆಯೂ ಒತ್ತಿ ದೇವಿಯು ಕಾಲುಗಳೇ ಕಾಲುಗಳ ನಿಡಿಸಿದುದು ಹಿಂದಕ್ಕೆ ಸೀಳುವೆನು ಬಿಡೆನೆಣುತ್ತ ಬೊಬ್ಬೆ ಇಕ್ಕಿದನು ಮಹಿಷ ಅಂತ ಹೇಳ್ತಾರೆ. ಎಷ್ಟೋ ಸಾರಿ ಸಾವಿರ ಸಾವಿರ ಕೈಗಳಿಂದ ಯುದ್ಧ ಮಾಡಿದಂಗೆ ಇಬ್ಬರು ಯುದ್ಧ ಮಾಡ್ತಿದ್ರಂತ. ಅನೇಕ ಸಾರಿ ಜಗನ್ಮಾತೆಯನ್ನು ಆ ಮಹಿಷಾಸುರ ಏನು ಮಾಡಿದ್ದ ಅಂದ್ರೆ ಹಿಮ್ಮೆಟ್ಟಿದ್ದ. ಜಗನ್ಮಾತೆ ಮತ್ತು ಅವನ ಒಂದು ವಿರೋಧಕ್ಕೆ ಪ್ರತಿಕಾರವನ್ನು ಮಾಡಿ ಅವನನ್ನು ಹಿಂದೆ ಮೆಟ್ಟಿಸ್ತಿದ್ಲು. ಮಹಿಷರೂಪಿನ ರಕ್ಕಸನು ತಾ ಮಹಿಗೆ ವರಗಲಿಕಾಗ ಅಸುರರು ಆಹಾಹ ಸತ್ತನೇ ಮಹಿಷಾಸುರ ನಾವು ಉಳಿದೆವೆಲ್ಲೆಂದು ಬಹಳ ಬಗೆಯಲಿ ಮತ್ತೆ ದೇವಿಯು ಬಹುಶಸ್ತ್ರದಿಂ ಹೊಡೆದು ಕೆಡಹಲು ಮಹಾರಣವು ತೋರಿತ್ತು ಮಹಿಷನ ಸುತ್ತಮುತ್ತೆಂದ. ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ಜಗನ್ಮಾತೆ ಕಡೀಕ ಏನು ಮಾಡ್ತಾಳಂದ್ರೆ ಸುರಾಪಾನವನ್ನು ಮಾಡಿ ಕೋನ ರೂಪದಿಂದ ಇದ್ದಂತಹ ಕ್ರೂರ ದೈತ್ಯನನ್ನು ಸಂಹಾರ ಮಾಡ್ತಾಳೆ. ಆವಾಗ ಎಲ್ಲ ದೇವಾನುದೇವತೆಗಳು ಸಹಿತ ಇಂತಹ ದುಷ್ಟ ರಾಕ್ಷಸನಿಂದ ಜಗತ್ತು ರಕ್ಷಿಸಲ್ಪಟ್ಟಿತಲ್ಲಪ್ಪ ಅಂಥೇಳಿ ಸಂತೋಷಪಟ್ಟು ದೇವಿಗೆ ಶರಣಾಗತಾರ. ಇಲ್ಲಿ ಮಹಿಷಾಸುರ ಅಂತಂದ್ರೆ ನಮ್ಮೊಳಗಿದ್ದಂಥ ಅಹಂಕಾರ, ನಾ ಅನ್ನುವ ಅಹಂಕಾರ ಐತಲ್ಲ, ಇದು ಯಾವ ರಾಕ್ಷಸನಿಗೂ ಸಹಿತ ಕಡಿಮೆ ಇಲ್ಲ. ನಾ ಶ್ರೀಮಂತ, ನಾ ಬಹಳ ದೊಡ್ಡವ, ನಾ ದೊಡ್ಡ ಅಧಿಕಾರಿ, ನಾ ದೊಡ್ಡ ಪೈಲ್ವಾನ, ನಾ ದೊಡ್ಡ ವೇದಾಂತಿ ಎನ್ನುವ ಅಹಂಕಾರ ಐತಲ್ಲ, ಇದಕ್ಕಿಂತ ದೊಡ್ಡ ಮಹಿಷಾಸುರನನ್ನು ಎಲ್ಲೂ ಹುಡುಕಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮೊಳಗಿದ್ದಂಥ ಅಹಂಕಾರ ಎನ್ನುವಂಥ ಕೋನವನ್ನು ಜ್ಞಾನ ಅನ್ನುವಂಥ ದೇವತೆ ಕಡಿದು ನಮ್ಮನ್ನು ಮುಕ್ತಳನ್ನಾಗಿ ಮಾಡಬೇಕು. ಅದಕ್ಕಾಗಿ ಅಂತಹ ಜಗನ್ಮಾತೆಯೊಳಗೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ನಾವೆಲ್ಲರೂ ಸಹಿತ ಮಾಡೋದು. ದಯವಿಟ್ಟು ಹೊರಗಿನ ಒಂದು ಪುರಾಣವನ್ನು ನೋಡೋದು ಬೇಡ, ಒಳಗಿನ ಪುರಾಣನ ನೋಡೋಣ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂಥೇಳಿಕರ ಜಗತ್ತು ಹೆಂಗೈತೋ ಹಂಗೆ ನಿನ್ನ ದೇಹ ಐತಿಪ್ಪ ಅಂತ ಹೇಳಿದಾರೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಮೋಹದಿಂದ ಮುಕ್ತರಾಗಬೇಕು. ಕರಿಯಮ್ಮ ತಾಯಿಗೆ ನಾವೆಲ್ಲರೂ ಸಹಿತ ವಿಶೇಷವಾಗಿ ಒಂದು ಅಲಂಕಾರವನ್ನು ಮಾಡಿದ್ವಿ. ಯಾವ ಅಲಂಕಾರ ಅಂತಂದ್ರೆ ಆ ಒಂದು ಜಗನ್ಮಾತೆಗೆ ವಿಶೇಷವಾದ ಅಲಂಕಾರ. ಆ ಅಲಂಕಾರ ಯಾವುದಪ್ಪ ಅಂತಂದ್ರೆ ಪದ್ಮಾವತಿ ದೇವಿಯ ಅಲಂಕಾರ. ಪದ್ಮಾವತಿ ದೇವಿಯ ಒಂದು ಅಲಂಕಾರವನ್ನು ಮಾಡಿದ್ವಿ. ಪದ್ಮಾವತಿ ಅಂದ್ರೆ ಹೊಂಬುಜ ಕ್ಷೇತ್ರ ನಿವಾಸಿನಿ. ಹೇಮದೋಲೆಯು ಹೇಮಕಂಚುಕ ಹೇಮದಂಬರ ಹೇಮದೊಡವೆಯು ತೋಮರವು ಬತ್ತಳಿಕೆ ಶಾರ್ಗ್ನವು ಭುಜಗಳಾರರಲಿ ರಾಮನೀಯಕ ನೇತ್ರಮೂರವು ಕೋಮಲದ ಸ್ತನವೆರಡು ಭಕ್ತ ಪ್ರೇಮವಾದ ಮೂರ್ತಿ ಪದ್ಮಾವತಿಯ ಧ್ಯಾನೆಂದ ಅಂತ ಹೇಳ್ಕಾರ. ಬಹಳ ಸುಂದರವಾಗಿ ಪದ್ಮಾವತಿಯನ್ನು ಕುರಿತು ಹೇಳಿದ್ದಾರೆ. ಪದ್ಮಾವತಿ ಅಂದ್ರೆ ಹೊಂಬುಜ ಕ್ಷೇತ್ರದೊಳಗೆ ಇದ್ದಂಥ ಅಧಿದೇವತೆ. ಉತ್ತರ ಭಾರತದೊಳಗೆ ಜೀನದತ್ತ ಅಂತ ಹೇಳ್ಕಾರ ಒಬ್ಬ ರಾಜನಿದ್ದ. ಅವನ ರಾಜ್ಯದೊಳಗೆ ಬರಗಾಲ ಬಿದ್ದಿತ್ತು. ಆವಾಗ ತನ್ನ ಪ್ರಜೆಗಳನ್ನೆಲ್ಲ ಕರ್ಕೊಂಡು ದಕ್ಷಿಣ ಭಾರತಕ್ಕೆ ಗುಳೆ ಬರಾಕತ್ತಿದ್ದ. ಅವನ ಹಿಂದಿಂದ ಅವನ ಆರಾಧ್ಯ ದೇವತೆಯಾದಂಥ ಪದ್ಮಾವತಿ ಅಮ್ಮ ಬರ್ತಿದ್ಲು. ಯಾವಾಗ ಹೊಂಬುಜ ಶಿವಮೊಗ್ಗ ಜಿಲ್ಲೆ ಒಳಗೆ ಬರ್ತದ, ಆ ಹುಂಚ ಕ್ಷೇತ್ರಕ್ಕೆ ಬಂದಾಗ ಜಗನ್ಮಾತೆಯನ್ನು ನೋಡ್ತಾನವ. ಜಗನ್ಮಾತೆ ಅಲ್ಲೇ ಸ್ಥಾಪಿತಗೊಳ್ತಾಳ. ಆಕೆಯ ವಿಶೇಷವಾದ ಸೇವಾ ಮಾಡ್ತಾನ. ಒಂದು ದಿವಸ ಅವಾಗ ಬಂಗಾರದ ಮಳೆಯನ್ನು ತರಿಸ್ತಾಳೆ ನೋಡ್ರಿ. ಹೊಂಬುಜದೊಳಗೆ ಬಂಗಾರದ ಮಳೆ ಸುರಿಸ್ತಾಳೆ ಜಗನ್ಮಾತೆ. ಎಷ್ಟೋ ದಿವಸ ಆದಮೇಲೆ ಅವನು ಪರೀಕ್ಷೆ ಮಾಡ್ಬೇಕಂತ ತಿಳಿದು ಕನಸಿನೊಳಗೆ ಬರ್ತಾಳೆ. ನೋಡಪ್ಪ, ನೀ ಬೆಳಗ್ಗೆ ಸ್ನಾನಕ್ಕೆ ಹೋದಾಗ ಹೊಂಡದೊಳಗೆ ಎರಡು ಮುತ್ತು ಸಿಗ್ತಾವ. ಎರಡು ಮುತ್ತಿನೊಳಗೆ ಎರಡು ನತ್ತು ಮಾಡಿಸು, ಒಂದು ನನ್ನ ಮೂರ್ತಿಗೆ ತಂದು ಹಾಕು, ಇನ್ನೊಂದನ್ನು ನಿನ್ನ ಹೆಂಡತಿಗೆ ಹಾಕು ಅಂತ ಹೇಳ್ತಾಳಾಕಿ. ಮರಣ ದಿನ ಎದ್ದು ಸ್ನಾನಕ್ಕೆ ಹೋದಾಗ ಖರೇನಣ ಎರಡು ಮುತ್ತು ಸಿಕ್ಕುವು. ಅವತ್ತಿನಿಂದ ಅಲ್ಲಿ ಮುತ್ತಿನ ಹೊಂಡ ಅಂತ ಕರೆದ್ರು. ಎರಡು ಮುತ್ತು ತಗೊಂಡು ಎರಡು ನತ್ತ ಮಾಡಿಸಿದ. ಒಂದು ನತ್ತ ಸ್ವಲ್ಪ ಕಪ್ಪು ಚಿಕ್ಕಿತ್ತು, ಒಂದು ನತ್ತ ಶುಭ್ರ ಇತ್ತು ಮುತ್ತು. ಅವೇನು ಮಾಡಿದ ಅಂದ್ರೆ ಕಪ್ಪು ಚಿಕ್ಕಿ ಇದ್ದಿದ್ದನ್ನು ದೇವಿಯ ಮೂರ್ತಿಗೆ ಹಾಕಿದ, ಶುಭ್ರವಾದಂಥ ಮುತ್ತಿನ ನತ್ತನ್ನು ತನ್ನ ಹೆಂಡತಿಗೆ ಹಾಕಿದ. ಅಂದ್ರೆ ಸಾಕ್ಷಾತ್ ಭಗವತಿ ಬಂಗಾರದ ಮಳೆಯನ್ನು ಪದ್ಮಾವತಿ ಅವಾಗ ಸುರಿಸಿದ್ರೂ ಸಹಿತ ತನ್ನ ಹೆಂಡತಿ ಮೇಲಿನ ಮೋಹವನ್ನು ಅವ ಬಿಡಲಿಲ್ಲ ಮತ್ತು ಬಾಹ್ಯ ಪ್ರಪಂಚದ ಸುಖವನ್ನು ತಾ ಬಯಸಿದ ಅಂತೇಳಿದ ಬೆಂಕಿ ಮಳೆಯನ್ನು ತರಿಸಿದ್ಲು ಅಂತ ಹೇಳ್ತಾರೆ. ಮುಂದೆ ಮತ್ತೆ ತಾಯಿಯನ್ನು ಕುರಿತು ತಪಸ್ಸನ್ನು ಆಚರಿಸಿದ.
ತಾ ಮಾಡಿದ ತಪ್ಪಿಗಾಗಿ ಪ್ರಾಯಶ್ಚಿತ್ತವನ್ನು ಪಟ್ಟ. ಆವಾಗ ಜಗನ್ಮಾತೆ ಹೇಳ್ತಾಳ, ನಂಬಿದಂಥ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಈ ಹುಂಚ ಕ್ಷೇತ್ರದೊಳಗೆ ಯಾವಾಗಲೂ ಇರ್ತೇನೆ ಅಂಥೇಳಿ ಆಶೀರ್ವದಿಸಿದ್ಲು. ಎಂದ ಕರ್ಲಕ್ಕಿ ಗಿಡ ಬತ್ತ ಒಣಗತೈತಿ, ಎಂದ ಮುತ್ತಿನ ಹೊಂಡ ಒಣಗತೈತಿ ಬತ್ತತೈತಿ ಅಂದ ನಾ ಇಲ್ಲ ಅಂಥೇಳಿ ತಿಳ್ಕೋರಂದಿದ್ಲಂತ. ಇವತ್ತಿನ ಮಟಾನೂ ಸಹಿತ ಕರ್ಲಕ್ಕಿ ಗಿಡ ಒಣಗಿಲ್ಲ, ಮುತ್ತಿನ ಹೊಂಡ ಬತ್ತಿಲ್ಲ ಅಂದ್ರೆ ಜಗನ್ಮಾತೆ ಶಾಶ್ವತವಾಗಿನ್ನೂ ಅದಾಳ. ಅದಕ್ಕಾಗಿ ಅಂತಹ ಪದ್ಮಾವತಿಯ ರೂಪದಿಂದ ಕರಿಯಮ್ಮ ತಾಯಿಯನ್ನು ನಾವು ವಿಶೇಷವಾಗಿ ನಿನ್ನಿನ ದಿವಸ ಅಲಂಕಾರ ಮಾಡಿದ್ವಿ. ಇವತ್ತು ನಾಲ್ಕನೆಯ ದಿವಸ ತಾಯಿ ಕರಿಯಮ್ಮಳನ್ನು ತುಳಜಾ ಭವಾನಿಯ ರೂಪದೊಳಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿದ್ವಿ. ಕರ್ನಾಟಕದೊಳಗೆ ರಾಜಭೋಗವನ್ನು ಅನುಭವಿಸಿ ಪೂಜಾ ಪಡ್ಕೊಂಡಂಥವರು ಜಗಜ್ಯೋತಿ ಬಸವೇಶ್ವರರು. ಮಹಾರಾಷ್ಟ್ರದೊಳಗೆ ರಾಜಭೋಗವನ್ನು ಅನುಭವಿಸಿ ರಾಜರಾಗಿ ಮೆರೆದು ಪೂಜೆಯನ್ನು ಸ್ವೀಕಾರ ಮಾಡುವಂಥವ್ರು ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರ ಬೆನ್ನ ಮ್ಯಾಲ ರಕ್ಷಣೆಗಾಗಿ ನಿಂತಹ ಜಗನ್ಮಾತಿನ ತುಳಜಾಪುರದ ಅಂಬಾಭವಾನಿ. ಆ ತುಳಜಾ ಭವಾನಿಯ ರೂಪದಿಂದ ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಕರಿಯಮ್ಮ ತಾಯಿಗೆ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದೀವಿ. ಹೊಂಬುಜದ ಪದ್ಮಾವತಿಯ ಆಶೀರ್ವಾದ, ತುಳಜಾಪುರದ ಅಂಬಾಭವಾನಿಯ ಒಂದು ಆಶೀರ್ವಾದ. ಆ ತುಳಜಾ ಭವಾನಿ ಏನು ಮಾಡಿದ್ಲಂದ್ರೆ ಶಿವಾಜಿ ಮಹಾರಾಜರಿಗೆ ಖಡ್ಗವನ್ನು ಕೊಟ್ಟಿದ್ಲು. ಖಡ್ಗ ಅಂದ್ರೆ ಶಕ್ತಿಯನ್ನು. ಯಾವ ಶಕ್ತಿ ಅಂತಂದ್ರೆ ದುಷ್ಟರ ಜೊತೆಗೆ ಹೋರಾಡುವಂತಹ ಶಕ್ತಿಯನ್ನು. ನಮಗೂ ಸಹಿತ ಜ್ಞಾನದ ಒಂದು ಬಲವನ್ನು ಕೊಡಲಿ, ಅಜ್ಞಾನವನ್ನು ನಾಶ ಮಾಡಿಸ್ಲಿ. ನಮಗೂ ಸಹಿತ ಅರಿವು ಅನ್ನುವಂಥ ಒಂದು ಖಡ್ಗವನ್ನು ಅಂಬಾಭವಾನಿ ಅನುಗ್ರಹಿಸಲಿ ಅಂತ ಹೇಳಕ್ಕೆ ಶ್ರೀಚರಣಕ್ಕೆ ವಿಶೇಷವಾಗಿ ಬೇಡಿಕೊಂಡು ಇವತ್ತು ನವರಾತ್ರಿಯ ನಾಲ್ಕನೆಯ ದಿವಸ ಜಗನ್ಮಾತೆಯ ಕೃಪಾಶೀರ್ವಾದ ನಮಗೆ ನಿಮಗೆ ಸದಾ ಕಾಲಿರಲಿ ಅಂಥೇಳಿ ಬೇಡಿ ಇವತ್ತಿನ ಮಾತಿಗೆ ವಿರಾಮ ಕೊಡ್ತೇನೆ.